ಕುಂಭ ಮೇಳದ ನಂತರ ಸಾಧುಗಳು ಎಲ್ಲಿ ಹೋಗ್ತಾರೆ? ಈ ಸನ್ಯಾಸಿಗಳ ನಿಗೂಢ ವಿಚಾರ ನಿಮಗೆಷ್ಟು ಗೊತ್ತು? ಮಹಾ ಕುಂಭಮೇಳ ಇಂದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದೆ. ಕುಂಭಮೇಳದ ಸಮಯದಲ್ಲಿ ಸನಾತನ ಧರ್ಮದ ವಿಶಿಷ್ಟ ಮತ್ತು ಅತ್ಯಂತ ತಪಸ್ವಿ ಸಂಪ್ರದಾಯದ ಭಾಗವಾಗಿರುವ ಹೆಚ್ಚಿನ ಸಂಖ್ಯೆಯ ನಾಗಾ ಸಾಧುಗಳು ಪಾಲ್ಗೊಂಡಿದ್ದಾರೆ. ಅವು ಕುಂಭಮೇಳದ ಪ್ರಮುಖ ಆಕರ್ಷಣೆ ಮತ್ತು ಆಧ್ಯಾತ್ಮಿಕದ ಕೇಂದ್ರ ಬಿಂದು ಅಂತಲೇ ಹೇಳಬಹುದು. ನಾಗಾ ಸಾಧುಗಳ ನಿಗೂಢ ಜೀವನದಿಂದಾಗಿ ಅವರನ್ನ ಕುಂಭಮೇಳದಲ್ಲಿ ಮಾತ್ರ ಸಾಮಾಜಿಕವಾಗಿ ಕಾಣಬಹುದು. ಅವರು ಕುಂಭಮೇಳಕ್ಕೆ ಹೇಗೆ ಹೋಗ್ತಾರೆ ಮತ್ತು ಬರುತ್ತಾರೆ ಎಂಬುದು ನಿಗೂಢವಾಗಿ, ಏಕೆಂದ್ರೆ ಅವರು ಸಾರ್ವಜನಿಕವಾಗಿ ಬಂದು ಹೋಗುವುದು ಯಾರು ನೋಡಿಲ್ಲ. ಈ ಲಕ್ಷಾಂತರ ನಾಗಾ ಸಾಧುಗಳು ಕುಂಭಮೇಳಕ್ಕೆ ಯಾವುದೇ ವಾಹನ ಅಥವಾ ಸಾರ್ವಜನಿಕರ ಸಾರಿಗೆಯನ್ನ ಬಳಸದೆ ಮತ್ತು ಸಾರ್ವಜನಿಕರ ಕಣ್ಣಿಗೆ ಕಾಣದೆ ಬರುತ್ತಾರೆ. ನಾಗಾ ಸಾಧುಗಳ ನಿಗೂಢ ಜೀವನದಿಂದಾಗಿ ಅವರನ್ನ ಸಾಮಾಜಿಕವಾಗಿ ಕುಂಭಮೇಳದಲ್ಲಿ ಮಾತ್ರ ಕಾಣಲು ಸಾಧ್ಯ. ಅವರು ಕುಂಭಮೇಳಕ್ಕೆ ಎಲ್ಲಿಂದ ಬರುತ್ತಾರೆ ಮತ್ತು ಎಲ್ಲಿಗೆ ಹೋಗುತ್ತಾರೆ ಎಂಬುದು ಯಾರಿಗೂ ಕೂಡ ತಿಳಿದಿಲ್ಲ. ಮಹಾಕುಂಭದ ಸಮಯದಲ್ಲಿ ನಾಗಾ ಸಾಧುಗಳು ಆಕರ್ಷಣೀಯ ಕೇಂದ್ರವಾಗಿದ್ದರೆ ಇಲ್ಲಿ ಹೆಚ್ಚಿನ ಸಂಖ್ಯೆಯ ನಾಗಾ ಸಾಧುಗಳು ಕಂಡುಬರುತ್ತಾರೆ. ಆದರೆ ಮಹಾಕುಂಭದ ನಂತರ ಈ ನಾಗಾ ಸಾಧುಗಳು ಎಲ್ಲಿಯೂ ಕಂಡು ಬರುವುದಿಲ್ಲ. ಇದಾದ ನಂತರ ಅವರು ಎಲ್ಲಿ ಕಣ್ಮರೆಯಾಗ್ತಾರೆ ಎಂಬುದು ನಿಮಗೆ ಗೊತ್ತಾ? ಹಾಗಾದ್ರೆ ನಾಗಸಾಧುಗಳು ಹೆಚ್ಚಾಗಿ ತ್ರಿಶೂಲವನ್ನ ಹೊತ್ತುಕೊಂಡು ತಮ್ಮ ದೇಹವನ್ನ ಬೂದಿಯಿಂದ ಮುಚ್ಚಿಕೊಳ್ಳುತ್ತಾರೆ. ಅವರು ರುದ್ರಾಕ್ಷಿ ಮಣಿಗಳು ಮತ್ತು ಪ್ರಾಣಿಗಳ ಚರ್ಮದಿಂದ ಮಾಡಿದ ಬಟ್ಟೆಗಳನ್ನ ಧರಿಸ್ತಾರೆ. ಕುಂಭಮೇಳದಲ್ಲಿ ಮೊದಲ ಸ್ನಾನ ಮಾಡುವ ಹಕ್ಕು ಅವರಿಗೆ ಇದೆ. ಅದರ ನಂತರ ಉಳಿದ ಭಕ್ತರಿಗೆ ಸ್ನಾನ ಮಾಡಲು ಅವಕಾಶವಿರುತ್ತದೆ. ಆದರೆ ಈ ಮಹಾಕುಂಭದ ನಂತರ ಎಲ್ಲರೂ ತಮ್ಮ ನಿಗೂಢ ಲೋಕಗಳಿಗೆ ಮರಳುತ್ತಾರೆ. ಕುಂಭಮೇಳದ ಸಮಯದಲ್ಲಿ ನಾಗಾ ಸಾಧುಗಳು ತಮ್ಮ ಅಖಾಡಗಳನ್ನ ಪ್ರತಿನಿಧಿಸುತ್ತಾರೆ. ಕುಂಭದ ನಂತರ ಅವರು ತಮ್ಮ ತಮ್ಮ ಅಖಾಡಗಳಿಗೆ ಹಿಂತಿರುಗುತ್ತಾರೆ. ಅಖಾಡಗಳು ಭಾರತದ ವಿವಿಧ ಭಾಗಗಳಿವೆ. ಆ ಸಾಧುಗಳು ಅಲ್ಲಿ ಧ್ಯಾನ, ಸಾಧನ ಮತ್ತು ಧಾರ್ಮಿಕ ಶಿಕ್ಷಣವನ್ನ ಒದಗಿಸುತ್ತಾರೆ. ನಾಗಾ ಸಾಧುಗಳು ತಮ್ಮ ತಪಸ್ವಿ ಜೀವನ ಶೈಲಿಗೆ ಹೆಸರುವಾಸಿಯಾಗಿದ್ದಾರೆ. ಕುಂಭದ ನಂತರ ಅನೇಕ ನಾಗಾ ಸಾಧುಗಳು ಧ್ಯಾನ ಮತ್ತು ತಪಸ್ಸಿಗಾಗಿ ಹಿಮಾಲಯ ಕಾಡುಗಳು ಮತ್ತು ಇತರ ಶಾಂತ ಮತ್ತು ಏಕಾಂತ ಸ್ಥಳಗಳಿಗೆ ಹೋಗುತ್ತಾರೆ. ಅವರು ಕಠಿಣ ತಪಸ್ಸು ಮತ್ತು ಧ್ಯಾನದಲ್ಲಿ ಸಮಯವನ್ನ ಕಳೆಯುತ್ತಾರೆ. ಕುಂಭಮೇಳ ಅಥವಾ ಇತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಾಗ ಮಾತ್ರ ಅವರು ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳುತ್ತಾರೆ. ಕೆಲವು ನಾಗಸಾಧುಗಳು ಕಾಶಿ, ಹರಿದ್ವಾರ, ಋಷಿಕೇಶಿ, ಉಜ್ಜಯಿನಿ ಅಥವಾ ಪ್ರಯಾಗರಾಜ್ ನಂತರ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ವಾಸಿಸುತ್ತಾರೆ. ಈ ಸ್ಥಳಗಳು ಅವರಿಗೆ ಧಾರ್ಮಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳ ಕೇಂದ್ರಗಳಾಗಿವೆ. ನಾಗಾ ಸಾಧುಗಳಾಗುವ ಕೆಲಸವನ್ನ ಪ್ರಯಾಗರಾಜ್, ನಾಸಿಕ್, ಹರಿದ್ವಾರ ಮತ್ತು ಉಜ್ಜಯಿನಿ ಕುಂಭದಲ್ಲಿ ಮಾತ್ರ ಮಾಡಲಾಗ್ತದೆ. ಆದ್ರೆ ಅವರನ್ನ ವಿಭಿನ್ನ ನಾಗರು ಎಂದು ಕರೆಯಲಾಗ್ತದೆ. ಪ್ರಯಾಗದಲ್ಲಿ ದೀಕ್ಷೆ ತೆಗೆದುಕೊಳ್ಳುವ ನಾಗಾ ಸಾಧುವನ್ನ ರಾಜೇಶ್ವರಿ ಎಂದು ಕರೆಯಲಾಗ್ತದೆ. ಉಜ್ಜಾನಿಯಲ್ಲಿ ದೀಕ್ಷೆ ತೆಗೆದುಕೊಳ್ಳುವವರನ್ನ ಕುನ್ನಿ ನಾಗಾ ಸಾಧು ಮತ್ತು ಹರಿದ್ವಾರದಲ್ಲಿ ದೀಕ್ಷೆ ತೆಗೆದುಕೊಳ್ಳುವವರನ್ನ ಬರ್ಫಾನಿ ನಾಗಾ ಸಾಧು ಎಂದು ಕರೆಯಲಾಗ್ತದೆ. ಇದರೊಂದಿಗೆ ನಾಸಿಕ್ನಲ್ಲಿ ದೀಕ್ಷೆ ತೆಗೆದುಕೊಳ್ಳುವವರನ್ನ ಬರ್ಫಾನಿ ಮತ್ತು ಕಿಚಡಿಯ ನಾಗ ಸಾಧು ಎಂದು ಕರೆಯಲಾಗ್ತದೆ. ನಾಗ ಸಾಧುಗಳು ಭಾರತದಾದ್ಯಂತ ಧಾರ್ಮಿಕ ತೀರ್ಥಯಾತ್ರೆಗಳನ್ನ ಕೈಗೊಳ್ಳುತ್ತಾರೆ. ಅವರು ವಿವಿಧ ದೇವಾಲಯಗಳು, ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡುವ ಮೂಲಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನ ಭಾಗವಹಿಸುವ ಮೂಲಕ ತಮ್ಮ ಉಪಸ್ಥಿತಿಯನ್ನ ಗುರುತಿಸುತ್ತಾರೆ. ಅನೇಕ ನಾಗ ಸಾಧುಗಳು ಅಜ್ಞಾತವಾಗಿ ವಾಸಿಸುತ್ತಾರೆ ಮತ್ತು ಸಾಮಾನ್ಯ ಸಮಾಜದಿಂದ ದೂರವಾಗಿ ತಮ್ಮ ಜೀವನವನ್ನ ಕಳೆಯುತ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.